Hi hello ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೆ ಇದೇನಪ್ಪ darshan ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ದಾನೆ ಅಂತ ಅನ್ಕೋಬೋದು. ಬಟ್ ಯಾಕೆಂದರೆ ಇದು ಮಾತಾಡೋಂಥ ಒಂದು ವಿಷಯ ಇತ್ತು, ಸೊ ಹಾಗಾಗಿ ಮಾತಾಡ್ತೀನಿ. ಏನಂದರೆ ಈಗ ನೀವು ನೋಡಿರ್ಬೋದು, ಮೊನ್ನೆ ತಾನೇ darshan ಅವರ ಬರ್ತಡೇ ಆಯಿತು. ಫೆಬ್ರವರಿ 16 ಏನಿತ್ತು ಭಾನುವಾರ ಬರ್ತಡೇ ಆಚರಿಸ್ಕೊಂಡ್ರು. ಅಂದರೆ ಸಿಂಪಲ್ಲಾಗೆ ಅವ್ರ ಮಡದಿಯೊಂದಿಗೆ ಆಚರಿಸ್ಕೊಂಡ್ರು. ಬಟ್ ಇಲ್ಲಿ ವಿಷಯ ಏನಪ್ಪ ಅಂತ ಅಂದರೆ, ಒಂದಿಷ್ಟು ಈ ಏನು ಅವರು darshan ಅವರ ಪ್ರಕರಣದಲ್ಲಿ ರೇಣುಕಾಸ್ವಾಮಿ ಕೇಸಲ್ಲಿ ಏನು ಒಂದಿಷ್ಟು 17 ಜನ ಆರೋಪಿಗಳು ಸಿಕ್ಕಾಕೊಂಡಿದ್ರು. ಆ 17 ಜನ ಆರೋಪಿಗಳಲ್ಲಿ ಒಂದಿಷ್ಟು ಇಬ್ಬರು darshan ಅವರ ಪಕ್ಕ ಅಭಿಮಾನಿಗಳು, ಅಂದರೆ ಅನುಕುಮಾರ್ ಮತ್ತು ಜಗ್ಗ ಅನ್ನೋರು ಇದ್ದಾರಲ್ಲ, ಅವರು ಪಕ್ಕ ಅಭಿಮಾನಿಗಳು. ತನ್ನ ಹೀರೋನ ಅಭಿಮಾನಕ್ಕೋಸ್ಕರ ಬಂದು ಈ ಒಂದು ಕೇಸಲ್ಲಿ ಸಿಕ್ಕಾಕೊಂಡ್ರು ಅನ್ನೋ ಒಂದು ಸುದ್ದಿಯನ್ನು ನಾವು ಕೇಳಿದ್ವಿ. ಎಲ್ಲ ಮೀಡಿಯಾಗಳಲ್ಲಿ ಬಂದಿದ್ದು ಹಾಗೇನೆ. ಅನುಕುಮಾರ್ ಮತ್ತು ಜಗ್ಗ ಏನು ಅವ್ರೇನಿದ್ರು ಅವ್ರ ಪಕ್ಕ ಅಭಿಮಾನಿಗಳಾಗಿ ಯಾವುದೋ ಒಂದು ಅಭಿಮಾನ ತೋರ್ಸೋಕ್ಕೋಗಿ ಬಾಸ್ ಜೊತೆಗೆ ಬಂದು ಇವರು ಈ ಕೇಸಲ್ಲಿ ಸಿಕ್ಕಾಕೊಂಡ್ರು ಅನ್ನೋದು ವಿಷಯ ಬಂದಿತ್ತು. ಆಮೇಲೆ ಅದಾದ ಮೇಲೆ ಕೆಲವೊಂದಿಷ್ಟು ಸುದ್ದಿ ಬಂದು, ಮತ್ತು ಈ ನೋವಿನಲ್ಲೇ ಈಗೇನು ಅನುಕುಮಾರ್ ಜೈಲು ಸೇರಿದ್ರು, ಅವರನ್ನು ಬಿಡಿಸ್ಕೊಬರೋಕ್ಕೆ ಯಾವುದೇ ರೀತಿ ಅವರ ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ, ಅವರ ಮನೆ ಪರಿಸ್ಥಿತಿ ತುಂಬಾ ಕೆಟ್ಟೋಯ್ತು, ಎಸ್ಪೆಷಲಿ ಆರ್ಥಿಕವಾಗಿ ಚೆನ್ನಾಗಿರಲಿಲ್ಲ ಅನ್ನೋದು ಒಂದು ಸುದ್ದಿನ ನೋಡ್ತಾ ಇದ್ವಿ. ಅದ್ರ ಜೊತೆಗೆ ಅವರ ತಂದೆ ಇದೇ ನೋವಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು ಅನ್ನೋ ಒಂದು ಸುದ್ದಿನ ಕೇಳಿದ್ವಿ. ಇದನ್ನೆಲ್ಲ ಕೇಳಿದಾಗ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಜನಕ್ಕೆ ಒಂದಿಷ್ಟು ಜನಗಳು ಮಾತಾಡ್ತಾ ಇದ್ರು, ಏನಪ್ಪ ಅಂತಂದರೆ ಒಬ್ಬ ಹೀರೋ ಹಿಂದೆ ಹೋಗಿ ಅಭಿಮಾನವನ್ನು ತೋರಿಸೋಕೆ ಒಬ್ಬ ಹೀರೋ ಹಿಂದೆ ಹೋಗಿ ತನ್ನ ಜೀವನವನ್ನೇ ಹಾಳು ಮಾಡಿಕೊಂಡ್ರು ಅನ್ನೋ ಒಂದಿಷ್ಟು ಜನಗಳು ಮಾತಾಡ್ತಾ ಇದ್ರು. ಏನು ಈ ಅಭಿಮಾನ ಹುಚ್ಚಭಿಮಾನ, ಈ ಅಂಧಭಿಮಾನ, ಈ ಥರ ಒಂದು ಅಭಿಮಾನಕ್ಕಾಗಿ ತನ್ನ ಲೈಫನ್ನ ಹಾಳು ಮಾಡಿಕೊಂಡು ಜೈಲು ಸೇರಿದ್ರು ಅಂತ ಒಂದಿಷ್ಟು ಜನ ಮಾತಾಡ್ತಾ ಇದ್ರು. ಆದರೆ ಆ ಏನು ಮಾತಾಡಿದ್ರು ಆ ಒಂದಿಷ್ಟು ಜನಗಳ ಮಾತು ಮೀರಿಸುವಂತೆ ಅವರು ಮೊನ್ನೆ ಬರ್ತಡೇನ ಆಚರಿಸ್ಕೊಂಡಿದ್ದಾರೆ. ಅಂದರೆ ಅವರು ಬರ್ತಡೇನ ಆಚರಿಸಿದ್ದಾರೆ, ತನ್ನ ಬಾಸ್ನ ಬರ್ತಡೇನ ಆಚರಿಸಿದ್ದಾರೆ. ಸೊ ಈ ಬರ್ತಡೇನ ಆಚರಿಸೋದ್ರಿಂದ ನಮಗೆಲ್ಲೋ ಒಂದು ಕಡೆ ಗೊತ್ತಾಗ್ತಾ ಇದೆ, ಇವರಿಗೆ ಅವರ ಮೇಲೆ ಯಾವುದೇ ರೀತಿ ಬೇಜಾರಿಲ್ಲ. ಅಂದರೆ ನಮ್ಮ ಹೀರೋಯಿಂದ ನಮ್ಗೆ ಹಿಂಗಾಯಿತು, ನಮ್ಮ ಅಭಿಮಾನ ತೋರಿಸಿದಕ್ಕೆ ನಮ್ಗೆ ಹಿಂಗಾಯಿತು ಅನ್ನೋ ಒಂದು ಯಾವುದೇ ರೀತಿ ಒಂದಿಷ್ಟು ಬೇಜಾರಿಲ್ಲದೆ ಆರಾಮಾಗಿ ತಮ್ಮ ನೆಚ್ಚಿನ ಬಾಸ್ ಬರ್ತಡೇನ ಆಚರಿಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಒಂದು ಸರ್ಕಾರಿ ಹಾಸ್ಪಿಟ್ಲಲ್ಲಿ, ಅಂದರೆ ಏನು ಚಿತ್ರದುರ್ಗದ ಅನುಕುಮಾರ್ ಮತ್ತು ಜಗ್ಗ ಅಂದರೆ ಜಗದೀಶ್ ಅನ್ನೋರು ಏನಿದ್ರು ಇಬ್ಬರು ಸೇರಿ ಒಂದು ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ ಕೇಕ್ ಕಟ್ ಮಾಡೋದ್ರ ಮುಖಾಂತರ, ಅದರಲ್ಲೂ ಬರ್ತಡೇ ಆಚರಿಸ್ಕೊಳ್ಳೋದು ಸಿಂಪಲಾಗಿ ಸುಮ್ಮನೆ ಸೆಲೆಬ್ರೇಷನ್ ಮಾಡೋದು ಅಥವಾ ಕೂಗಾಡೋದು ಕಿರ್ಚಾಡೋದು ಆ ಥರ ಮಾಡಿಲ್ಲ. ಒಂದಿಷ್ಟು ಒಂದು ಅನಾಥಾಶ್ರಮದಲ್ಲಿ ಒಂದು ಮಕ್ಕಳ ಜೊತೆಗೆ ಕೇಕ್ ಕಟ್ ಮಾಡೋದ್ರ ಮುಖಾಂತರ ಆಚರಿಸ್ಕೊಂಡಿದ್ದಾರೆ. ಒಂದು ಒಳ್ಳೆಯ ಉದ್ದೇಶವಾಗಿ ಆಚರಿಸ್ಕೊಂಡಿದ್ದಾರೆ. ನಾನು ಬರ್ತಡೇ ಆಚರಿಸ್ಕೊಳ್ಳೋದು ರೀತಿ ಕೆಟ್ಟದ್ದು ಅಂತ ಹೇಳ್ತಿಲ್ಲ, ತುಂಬ ಒಳ್ಳೆಯ ಉದ್ದೇಶ, ಒಂದು ಒಳ್ಳೆಯದು ಮಾಡೋದ್ರ ಮುಖಾಂತರ ಆಚರಿಸ್ಕೊಂಡಿದ್ದಾರೆ. ಮತ್ತು darshan ಬರ್ತಡೇ ಅಷ್ಟೇ, ಅವ್ರು ಹೇಳಿದ್ದಿಷ್ಟೇ, ಒಂದಿಷ್ಟು ಅಭಿಮಾನಿಗಳು ಏನು ಮಾಡಿದ್ರಪ್ಪ ಅಂತ ಅಂದರೆ, ಎಲ್ಲ ಮಕ್ಕಳು ಸರ್ಕಾರಿ ಶಾಲೆಗಳೇನಿದೆಯೋ ಅಲ್ಲಿ ಪುಸ್ತಕಗಳನ್ನು ವಿತರಣೆ ಮಾಡುವಂಥದ್ದು, ಮತ್ತು ಇದು ಅದ್ರ ಜೊತೆಗೆ ಬ್ಯಾಗ್ಗಳನ್ನು ವಿತರಣೆ ಮಾಡುವಂಥದ್ದು, ಮತ್ತು ಕೆಲವರಿಗೆ ಗಿಡಗಳನ್ನು ಕೊಡುವಂಥದ್ದು, ತುಳಸಿ ಗಿಡವನ್ನು ಕೊಡುವಂಥದ್ದು, ಈ ಥರ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ರು. ಸೊ ಅದನ್ನೆಲ್ಲ ನಾವು ಪ್ರಶಂಸೆ ಮಾಡಲೇಬೇಕಾಗತ್ತೆ. ಒಳ್ಳೆ ಕೆಲಸಗಳನ್ನು ನಾವು ಯಾವತ್ತೂ ತೋರಿಸಲೇಬೇಕಾಗತ್ತೆ ಜನಕ್ಕೆ. ಅದೇನು ಅಭಿಮಾನಿಗಳು ಮಾಡಿದಂಥ ತುಂಬ ಒಳ್ಳೆ ಕೆಲಸ. ಆಮೇಲೆ ತುಂಬ ಶಾಂತ ರೀತಿಯಿಂದ ವರ್ತಿಸಿದ್ರು ಈ ಬರ್ತಡೇನಲ್ಲಿ ಎಲ್ಲ ಅಭಿಮಾನಿಗಳು ಶಾಂತ ರೀತಿಯಿಂದ ವರ್ತಿಸಿದ್ರು. ಇಲ್ಲಿ ಅದು ಪ್ರಶ್ನೆ ಅಲ್ಲ. ಬಟ್ ಇಲ್ಲಿ ಏನು ಕೆಲವರು ವಾದ ಅಂದರೆ, ಕೆಲವರ ವಾದ ಏನಪ್ಪ ಅಂತಂದರೆ, ಇವರು ಅವ್ರ ಸವಾಸಕ್ಕೆ ಹೋಗ್ಬಾರ್ದಾಯ್ತು. ಅನುಕುಮಾರ್ ಮತ್ತು ಜಗ್ಗ ಏನಿದಾರೋ ಇವರು ಅಲ್ಲಿ ನಡೆದಂತಹ ಸ್ಟೋರಿಗೆ, ಅಂದರೆ ನಡೆದಂತಹ ಸಿಚುವೇಶನ್ಗೆ darshan ಅವರ ವಿಚಾರಕ್ಕೆ ಹೋಗಲೇಬಾರ್ದಾಯಿತು, darshan ಅವರಿಂದನೇ ಇವರಿಗೆ ಜೈಲು ಹೋಗಂಗಾಯಿತು ಅಂತ ಒಂದಿಷ್ಟು ಜನಗಳು ಮಾತಾಡ್ತಾ ಇದ್ರಲ್ಲ, ಅವರ ಮಾತಿಗೆ ಒಂದು ಏನು ಅವ್ರು ಏನು ಹೇಳಿದ್ರೋ ಅದಕ್ಕೆ ಒಂದಿಷ್ಟು ಸತ್ಯನೇ ಇಲ್ಲ ಅನ್ನೋ ರೀತಿ ಇವರು ಆ ಮಾತಲ್ಲಿ ಯಾವುದೇ ರೀತಿ ಸತ್ಯನೇ ಇಲ್ಲ, ಆ ಮಾತೆಲ್ಲ ಸುಳ್ಳು ಅನ್ನೋ ರೀತಿ ಇವರು ಬರ್ತಡೇನ ಆಚರಿಸ್ಕೊಂಡ್ರು, ಪ್ರೀತಿಯನ್ನು ತೋರಿಸ್ಕೊಂಡ್ರು. ಅವರ ಬಾಸ್ ಮೇಲೆ ಯಾವುದೇ ರೀತಿ ಬೇಜಾರಿಲ್ಲ, ನಮಗೇನು ನಮ್ಮ ಬಾಸಿಂದ ನಮಗೇನು ಅನ್ಯಾಯ ಆಗಿಲ್ಲ ಅನ್ನೋ ರೀತಿ ಅವರು ಬರ್ತಡೇನ ಆಚರಿಸ್ಕೊಂಡು ತುಂಬ ಖುಷಿಯಾಗಿ ಮಾಡಿದ್ರು. ಸೊ ಇದಿಷ್ಟು ಒಂದು ಸಾರಾಂಶ. ಇದರಿಂದ ಗೊತ್ತಾಗುತ್ತೆ ಎಲ್ಲೋ ಒಂದು ಕಡೆ ಇದನ್ನೆಲ್ಲ ಓವರಾಲ್ ನಾವು ನೋಡಿದಾಗ ಅನಿಸುತ್ತೆ, ಇಲ್ಲಿ darshan ಅವ್ರನ್ನ ನಾವೇನು ನೋಡಿದ್ವು ಅಂದರೆ ಮೀಡಿಯಾಗಳಲ್ಲಿ ತೋರಿಸಿದ್ದಾಗ್ಬೋದು ಅಥವಾ ಹೊರಗಡೆ ಜನಗಳು ಮಾತಾಡ್ಕೊಂಡಿದ್ದಾಗ್ಬೋದು, ಇದನ್ನೆಲ್ಲ ನೋಡಿದ್ವು, ಅದಷ್ಟು ಸತ್ಯ ಅಲ್ವೇನೋ ಎಲ್ಲೋ ಒಂದು ಕಡೆ ಅನಿಸುತ್ತೆ. ಅವರು ಯಾರ್ದೋ ಒಂದು ತಪ್ಪಿಗೆ ಇವರು ಸಿಕ್ಕಾಕೊಂಡ್ರಾ, ಅಥವಾ ಇವರಲ್ಲಿ ಇವರು ಖಂಡಿತ ತಪ್ಪೇ ಮಾಡಿಲ್ವಾ, ಅಥವಾ ಸ್ವಲ್ಪ ತಪ್ಪು ಮಾಡಿ ಹೆಚ್ಚು ಸಿಕ್ಕಾಕೊಳ್ಳೋ ಥರ ಆಯಿತಾ ಅನ್ನೋ ಒಂದು ಅನುಮಾನ ಮೂಡುತ್ತೆ. ಏನೇ ಆಗಲಿ ಅದು ಕಾನೂನಿನ ಚೌಕಟ್ಟಿನಲ್ಲಿದೆ, ಅದು ಕಾನೂನು ಪ್ರಕಾರ ಬಗೆಹರಿಯುತ್ತೆ, ಅದ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡವರು ನಾವಲ್ಲ. ಇಲ್ಲಿ ವಿಚಾರ ಇಷ್ಟೇ, ಒಬ್ಬ ನಟನಿಂದ ಅನ್ಯಾಯ ಆಗಿತ್ತು ಅಂತ ಏನು ಕೆಲವರು ಮಾತಾಡ್ತಾಯಿದ್ರು, ಅದಾಗಿಲ್ಲ ಅನ್ನೋ ಒಂದನ್ನು ಅವರು ತೋರಿಸಿದ್ದಾರೆ ಈ ಒಂದು ಬರ್ತಡೇ ಆಚರಿಸೋದ್ರ ಮುಖಾಂತರ. ನಿಮಗೆ ಏನನ್ಸುತ್ತೆ ಇದನ್ನೆಲ್ಲ ನೋಡಿದಾಗ? ನಿಮಗೆ darshan ಅಭಿಮಾನಿಗಳಾಗ್ಬೋದು ಅಥವಾ ಎಲ್ಲರಿಗೂ ಓವರಾಲ್ ಏನನ್ಸುತ್ತೋ ಈ ಒಂದು ವಿಡಿಯೋದಿಂದ, ಅಂದರೆ ಮೀನ್ಸ್ ಅವರು ಬರ್ತಡೇ ಆಚರಿಸ್ಕೊಂಡಿದ್ದ ಸಿಚುವೇಶನಿಂದ ಏನು ಅನಿಸುತ್ತೆ ಅನ್ನೋದನ್ನು ನೀವು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ.